ಸರ್, SIT ತನಿಖೆ ಏನಾಯ್ತು? ಅಪ್ಪ, SIT ತನಿಖೆ ಏನಿಲ್ಲ, ಅವರು ಕೊಲೆಗಾರರನ್ನ ಬಿಟ್ಬಿಟ್ಟು ಇನ್ನೆಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಧರ್ಮಸ್ಥಳದ SIT ವಿಚಾರ ಹೇಳೋದಾಯ್ತು ಅಂತಂದ್ರೆ, ಕೊಲೆಗಾರನ್ನ ಅರೆಸ್ಟ್ ಮಾಡೋದು, ಕೊಲೆಗಾರನ್ನ ತನಿಖೆ ಮಾಡೋದು ಬಿಟ್ಟು ಮಿಕ್ಕ ಎಲ್ಲ ಕೆಲಸಗಳನ್ನ ಧರ್ಮಸ್ಥಳ SIT ಮಾಡ್ತಾ ಇದೆ, ಮಾಡ್ತಾ ಇದೆ, ಮಾಡ್ತಾ ಇದೆ. ಅಲ್ಟಿಮೇಟ್ ಆಗಿ ಕ್ಲೀನ್ ಚಿಟ್ ಕೊಡಬೇಕು ಕೊಲೆಗಾರರಿಗೆ. Fully decided, fully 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 decided. ಕೊಲೆಗಾರರಿಗೆ clear chit ಕೊಟ್ಟು ಏ ಶಬಾಷ್ ಅಂತ ಕೊಲೆಗಾರ ಬೆನ್ ತಟ್ತಾನೆ SIT ಅವ್ರಿಗೆ. ಅದನ್ನ ತಗೊಳಕ್ಕೆ ಅದು ಏನ್ ಅಡ್ಜಸ್ಟ್ಮೆಂಟೋ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, karnataka ದ ಸರ್ಕಾರ ಮಾಡಿರೋ SIT totally waste body ಅಂತ ನನಗನ್ಸುತ್ತೆ. ಬೇರೆ ಏನು ನನ್ನ my personal opinion, ನನ್ನ ಪರ್ಸನಲ್ ಒಪಿನಿಯನ್ ಹೇಳಕ್ಕೆ ನಮ್ಮ ಸಂವಿಧಾನ ಅಧಿಕಾರ ಕೊಟ್ಟಿದೆ. ಬಟ್ ಒಂದಂತೂ ಬೇಜಾರು, SIT ನಮ್ಮ ಅಪೇಕ್ಷೆಯಂತೆ ಕೆಲಸ ಮಾಡ್ತಾ ಇಲ್ಲ. ನ್ಯಾಯದ ಪರವಾಗಿ ಬರೀ ಕೊಲೆಗಾರರನ್ನ ಬಚಾವ್ ಮಾಡೋದು, ಇದು ಧ್ವನಿ ಎತ್ತದವ್ರ ಮೇಲೆ, ಈಗ ನನ್ನ ಮೇಲೆ ಧ್ವನಿ ಎತ್ತಬಾರ್ದು ಅಂತ ಬೆಂಗಳೂರಿನ DCP north East Sajith ನನ್ನ ಮೇಲೆ ಷಡ್ಯಂತ್ರ, ಒಬ್ಬ ಅಡ್ವೊಕೇಟ್ ಮೇಲೆ ಬಾಯಿ ತೆರಿಬಾರ್ದು, ಮಾಧ್ಯಮದಲ್ಲಿ ಮಾತಾಡ್ಬಾರ್ದು. ನಾನು ನೋಡಿದ್ರೆ ಮಾತಾಡ್ತಾನೆ ಇರ್ತೀನಿ, ಅದೇನೋ ಮಾತಾಡು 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 ಮಲ್ಲಿಗೆ ಬರೀ ಮಾತಾಡ್ತಾನೆ ಇರೋದು ನನ್ನ ಕೆಲಸ. ಅವ್ನು ನೋಡಿದ್ರೆ, ಸಜಿತಾ ನೋಡಿದ್ರೆ, ಏ ನಿಮ್ಮ ಮೇಲೆ ಗುಂಡ ಹಾಕ್ತೀನಿ, ರೌಡಿ ಶೀಟರ್ ಓಪನ್ ಮಾಡ್ತೀನಿ, ಫಾಲ್ಸ್ ಕೇಸ್ ಹಾಕ್ತೀನಿ ನಿಮ್ಮನ್ನ, ಮಹೇಶ್ ತಿಮ್ರ ಅಯ್ಯೋ ಮಾಡ್ಗುರು, ಅದ್ ಏನೇನ್ ಮಾಡ್ಬೇಕೋ ಮಾಡ್ಬಿಡು. ಒಟ್ನಲ್ಲಿ ಒಂದಂತೂ ನಿಜ, ನೀವು ಭ್ರಷ್ಟ ಪೊಲೀಸರು ಗಟ್ಟಿನ ನಾವು ಗಟ್ಟಿನೋ ಡಿಸೈಡ್ ಮಾಡೇ ಬಿಡೋಣ ಅಂತ ನಾವು ಕೂಡ ಈ ಧರ್ಮಸ್ಥಳ ಪೊಲೀಸ್ ವಿಚಾರದಲ್ಲಿ ಇವತ್ತು DGP ಅವ್ರನ್ನ ಭೇಟಿ ಮಾಡಿ ಈ ನನಗೆ ಧಮಕಿ ಹಾಕದಂತ DCP north East ಸಜಿತನ ವಿರುದ್ಧ UPSC, DPR, CBI, President of India, CM, DGP, Commissioner of Police ಯಾರಿಗೂ ಬಿಟ್ಟಿಲ್ಲ, ಇನ್ಕ್ಲೂಡಿಂಗ್ DPR. ಬಿಡಬ್ಯಾಡ ಭ್ರಷ್ಟನ ಬಿಡಬೇಡಿ. ಇವತ್ತು ಧರ್ಮಸ್ಥಳ I think ಬೆಳ್ತಂಗಡಿನಲ್ಲಿ ತಹಸೀಲ್ದಾರ್ ಆಫೀಸ್ಗೆ I think ಒಂದಷ್ಟು ಜನ ಹೋಗಿ ಒಂದು ಮೆಮೊರಂಡಮ್ ಅನ್ನು ಕೊಡಕ್ ಹೋಗಿದ್ದಾರೆ. ಎಲ್ಲಾರನು ಪೊಲೀಸರು ತುಂಬಿಕೊಳ್ಳಗೆ ಹೊಟ್ಟೋಗವ್ರೆ. ನೋಡ್ರಿ, ನಮ್ ದೇಶದಲ್ಲಿ ನೀವು ನ್ಯಾಯನೂ ಕೇಳಂಗಿಲ್ಲ, ಅನ್ಯಾಯ ಮಾಡಿ ನಮ್ಗೆ ಪಾಲ್ ಕೊಡಿ, ಸಪೋರ್ಟ್ ಮಾಡ್ತೀವಿ. ಅದು ಬಿಟ್ಟರೆ ಸರ್ಕಾರ ಹೇಳೋದು, ನಾನು ಹೇಳ್ತಾ ಇಲ್ಲ, ಪೊಲೀಸರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ವ್ಯವಸ್ಥೆ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ನೀವು ಅನ್ಯಾಯದ ವಿರುದ್ಧ ಧ್ವನಿ ಎತ್ತೀರಾ, ಪರ್ಮಿಷನ್ ಕೊಡೋದಿಲ್ಲ. ಇವತ್ತು ಬೆಳ್ತಂಗಡಿನಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಏನೋ ಕೊಡಕ್ ಹೋಗವ್ರೆ, ಎಲ್ಲರನ್ನು ತುಂಬಿಕೊಂಡು ಹೋಗಿದ್ದಾರೆ. ಏನ್ ಹೇಳ್ಬೇಕು ಗುರು? ಅಲ್ಲ ಗುರು, ಬೆಳ್ತಂಗಡಿಲಿ ತಹಸೀಲ್ದಾರ್ಗೆ ಮೆಮೊರಾಂಡಮ್ ಕೊಡೋಕೋರು ಅವ್ರನ್ನೆಲ್ಲ ತುಂಬ್ಕೊಂಡು ಪೊಲೀಸರು ಹೋಗ್ಬಿಟ್ರೆ. ನಮ್ಮ ದೇಶದಲ್ಲಿ karnataka ದಲ್ಲಿ ನೀವು ನ್ಯಾಯ ಕೇಳಂಗಿಲ್ಲ. ಇದು ಇವತ್ತಿನ ಬೆಳ್ತಂಗಡಿನಲ್ಲಿ ನಮಗ್ ಗೊತ್ತಾಗಿದ್ದೇನು ಅಂತಂದ್ರೆ, ಕೇಳ್ಬೇಡ ನ್ಯಾಯ, ಕೇಳ್ಬೇಡ, ಕೇಳ್ಬೇಡ ನ್ಯಾಯ, ಕೇಳ್ಬೇಡ, ಕೇಳ್ಬೇಡ ನ್ಯಾಯ, ಕೇಳ್ಬೇಡ. ಬೆಳ್ತಂಗಡಿಲಂತೂ ನ್ಯಾಯನ ಕೇಳೇ ಬೇಡ. ಇದು ನಮ್ಮ karnataka ದಲ್ಲಿ ಪೊಲೀಸ್ ಇಲಾಖೆ ಮಾಡುತ್ತಿರುವ ಅವಾಂತರಗಳು. ಒಂದೆರಡಲ್ಲ ಗುರು, ಈ ಪೊಲೀಸನ್ನ ಡಿಪಾರ್ಟ್ಮೆಂಟ್ನ ಇಟ್ಕೊಂಡು ಅವರನ್ನೂ ಭ್ರಷ್ಟರು ಮಾಡಿ, ಅವರನ್ನೂ ಅಧ್ವಾನ ಮಾಡಿ, ಅವ್ರ ಲೈಫನ್ನು ಹಾಳು ಮಾಡಿದಂತ ರಾಜಕಾರಣಿಗಳು ಇವತ್ತು ಮಾಡ್ತಾ ಇರೋದೇನು ಅಂತಂದ್ರೆ ನ್ಯಾಯ ಕೇಳಕ್ಕೆ ಯಾರನ್ನು ಬಿಡುತ್ತಿಲ್ಲ. ಸೊ ನಾನು ಹೇಳೋದೇನು ಅಂತಂದ್ರೆ, ನ್ಯಾಯನ ಕೇಳಬೇಕು ಅಂದ್ರೆ ಕಾನೂನಾತ್ಮಕವಾಗಿ ಕೇಳಿ. ನನ್ ತಿಳಿದ ಮಟ್ಟಿಗೆ ಹೋರಾಟ ಬೇಕು, ಬಟ್ ಕಾನೂನಿನ ಹೋರಾಟ ತುಂಬಾ ಇಂಪಾರ್ಟೆಂಟು. ಏಕ್ ರೂಪಾಯಿ ಕಾ ಪೆನ್, 1 ರೂಪಾಯಿ ಪೆನ್ನು, 25 ಪೈಸಾ ಹಾಳೆ, ಒಬ್ಬ ಭ್ರಷ್ಟ ಅಧಿಕಾರಿಯ ಲೈಫನ್ನು ಹಾಳು ಮಾಡ್ಬೋದು. ಇದು ನಾನು ಸೀಕ್ರೆಟ್ ಅಂತ ಹೇಳ್ತಾ ಇಲ್ಲ, this is a really secret. ನಾನು ಇಷ್ಟು ದಿನ ಆಟ ಆಡ್ಕೊಂಡ್ ಬಂದಿದ್ದೆ ಪೆನ್ನಿಂದ, ಈ ಪೇಪರಿಂದ. ಈ 1 ರೂಪಾಯಿ ಪೆನ್ನು, 25 ಪೈಸಾ ಹಾಳೆ, ಎರಡು ಜಾಯಿಂಟ್ ಆಯ್ತು ಅಂತಂದ್ರೆ ಅವನ ಭ್ರಷ್ಟನ ಲೈಫು ಸ್ಕ್ರಾಪ್ ಆಯ್ತು ಅಂತ. ಪೇಪರು ಪೆನ್ನಿಂದ ಜ್ಞಾನದಿಂದ ಸಾಕಷ್ಟು ಬದಲಾವಣೆ ಮಾಡ್ಬೋದು, ಸಾಕಷ್ಟು ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ನಾಂದಿ ಆಡ್ಬೋದು, ಗೆಲ್ಲಬಹುದು. ಈ ಭ್ರಷ್ಟರಿಗೆ ಸಿಂಹ ಸ್ವಪ್ನ ಆಗ್ಬೋದು, ಬಟ್ ಅದನ್ನ ಕಲ್ತ್ಕೊಳ್ಬೇಕಾಗಿದೆ. ಎಲ್ಲಾವುದು ಬೀದಿನಲ್ಲೇ ಸಿಗಲ್ಲ, ಕಾನೂನಾತ್ಮಕ ಹೋರಾಟದಲ್ಲೂ ಕೂಡ ಬೇಕಾಗುತ್ತೆ. The brand fire, the brand fire ನಡಗಿಸ್ಬೇಕು ಹಂಗೆ ಭ್ರಷ್ಟರು ನಂಗೆ ನಡಗಿಸ್ಬೇಕು, ನಡಗ್ಬೇಕು ಭ್ರಷ್ಟರು, ನಡಗ್ಬೇಕು, ನಡಗ್ಬೇಕು ಭ್ರಷ್ಟರು, ನಡಗ್ಬೇಕು. ಬೆಳ್ತಂಗಡಿಯಲ್ಲಿ ನ್ಯಾಯ ಕೇಳಬಾರ್ದು, ಬೆಳ್ತಂಗಡಿಯಲ್ಲಿ ನ್ಯಾಯ ಕೇಳಬಾರ್ದು, ಧರ್ಮಸ್ಥಳ ವಿಚಾರ ಮಾತಾಡಬಾರದು. ಕೇಳ್ಬೇಡ ನ್ಯಾಯ, ಕೇಳ್ಬೇಡ, ಕೇಳ್ಬೇಡ ನ್ಯಾಯ, ಕೇಳ್ಬೇಡ. ಕಾಂಗ್ರೆಸ್ ಗೌರ್ಮೆಂಟಿನ ಅಡಿಯಲ್ಲಿ ನ್ಯಾಯವನ್ನು ಕೇಳಬೇಡ, ಯಾಕಂದ್ರೆ ಇಲ್ಲಿ ನಡೆಯೋದೆಲ್ಲ ಅನ್ಯಾಯ. ಏನ್ ಗುರು, ಏನೋ ಒಂದು ಸುಮ್ಮನೆ ಹೇಳ್ದೆ, ಏನೋ ಒಂದು ನೋಡ್ಕೊಳ್ಳಿ. ಬಟ್ ಒಂದಂತೂ ನಿಜ, SITಯಲ್ಲಿ 4 ಜನ ಯಾರಾದರೂ ರೆಕಾರ್ಡಿಂಗ್ ತೆಗಿ ರೀ ಜಗ್ಗಣ್ಣ, ಹೇ ಹೇ ಅದೆಲ್ಲ ನಮ್ಮ ಟಾಪಿಕ್, ನೀವು ಮಾತಾಡಬಾರ್ದು. SITಯ ಸಂಪೂರ್ಣ ಒಂದಷ್ಟು ರಿಪೋರ್ಟ್ ಅನ್ನ ಒಂದು ಯಾವುದೋ ಒಂದು ಸಂಸ್ಥೆ ಮಾಡ್ತಾ ಇದೆ. ಅತಿ ಶೀಘ್ರದಲ್ಲೇ SITಯ ಮುಖವಾಡ ಕಳಚಲಿದೆ.
ಯಾವ SITನ ಇಟ್ಕೊಂಡು ಸರ್ಕಾರ ಹುಚ್ಚಾಟ ಮೆರಿತಾ ಇದೆಯೋ, ಯಾವ SIT ನ್ಯಾಯನ ಕೊಡೋದು ಬಿಟ್ಟು ಅನ್ಯಾಯದ ಕಡೆ ವಾಳ್ತಾ ಇದ್ದಾರೋ, ಯಾವ ಪೊಲೀಸರು ನ್ಯಾಯವನ್ನ ಕೊಡಿಸ್ಬೇಕು, ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡಬೇಕು, ಬರೀ ಲಾಡಿ ಬಿಚ್ಚೋದು, ಲಾಡಿ ಬಿಚ್ಚಿ ನಾನು ಹನಿ ಟ್ರ್ಯಾಪ್ ಅನ್ನೋದು, ಇನ್ನೊಬ್ಬ ಹೆಂಡತಿಗೆ 2 ಕೆಜಿ ಒಡವೆ ಮಾಡಿಸ್ಕೊಡೋದು, ಇನ್ನೊಬ್ಬನ್ ಗಾಂಜಾ ಮಾರ್ ತಗೊಳಕೋಣದು, ಇನ್ನೊಬ್ಬ ಅಲ್ಸೂರ್ ಗೇಟೋನು ಮತ್ತೆ ಏನಪ್ಪ ಇನ್ನೊಬ್ಬ ಯಾರಪ್ಪ ಕೋರ್ಮಂಗಲ್ದವನು ಪಬ್ಗಳನ್ನ ಬಾರ್ಗಳನ್ನ ಓಪನ್ ಮಾಡಿಸ್ಕೊಂಡು ಕೋಟಿ ಕೋಟಿ ತಿಂಗಳು ತಿಂಗಳು ಲಂಚ ತಗೊಳೋದು, ದೇವನಹಳ್ಳಿ PSI POCSO ಕೇಸ್ಗೆ 1 ಲಕ್ಷ ರೂಪಾಯಿ ಲಂಚ ತಗೊಳೋದು, ಮೈಸೂರಲ್ಲಿ CCB police ಅನ್ಕೊಂಡು ಕುಡ್ದು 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 ತೂಗಾಡೋದು, ಆಮೇಲೆ SITನಲ್ಲಿ ಹುಚ್ಚಾಟ ಮೆರೆಯೋದು, ಬೆಳ್ತಂಗಡಿನಲ್ಲಿ ನ್ಯಾಯ ಕೇಳಕ್ ಹೋದ್ರೆ SITಗೆ ಒಂದು ರೆಪ್ರೆಸೆಂಟೇಷನ್ ಕೊಡೋಕೋರೆ ಅಲ್ಲ, ತಹಸೀಲ್ದಾರ್ಗೆ ರೆಪ್ರೆಸೆಂಟೇಷನ್ ಕೊಡೋಕೋರೆ ಅವ್ರನ್ನೆಲ್ಲ ತುಂಬ್ಕೊಂಡು ಹೋಗೋದು. ಕೇಳ್ಬೇಡ ಬೆಳ್ತಂಗಡಿಯಲ್ಲಿ ನ್ಯಾಯ ಕೇಳ್ಬೇಡ, ಕೇಳ್ಬ್ಯಾಡ ನ್ಯಾಯ ಕೇಳ್ಬ್ಯಾಡ, ಇದೇ ಗುರು ಹಾಡು ಬರೋದು, ಬೇರೆ ಏನು ಬರ್ತಾ ಇಲ್ಲ, ಹೆಂಗೋ ಹೇಳ್ಬಿಟ್ಟೆ. ಒಂದಂತೂ ನಿಜ, the corrupt has to be shown the doors. We are living in the republican democratic setup. ನಾವು ಬಾಳ್ತಾ ಇರೋದು ಪ್ರಜಾತಂತ್ರ ವ್ಯವಸ್ಥೆನಲ್ಲಿ, ಗಣತಂತ್ರ ಅನ್ನೋ ವ್ಯವಸ್ಥೆನಲ್ಲಿ. ಒಂದು ಸಾಮಾನ್ಯ ಹೆಣ್ಮಗಳು ಕೂಡ ದೇಶದ ರಾಷ್ಟ್ರಪತಿ ಆಗ್ಬೋದು. ಒಬ್ಬ ಟೀ ಮಾರೋನು 3 ಬಾರಿ ಪ್ರಧಾನಿ ಆಗಿದ್ದಾನೆ. ಹಾಗಾಗಿ ಈ ದೇಶದಲ್ಲಿ ಏನು ಬೇಕಾದ್ರೆ ಆಗ್ಬೋದು, ಬಟ್ ಪ್ರಜಾತಂತ್ರವನ್ನ ನಾವು ಸುಸೂತ್ರಲ್ಲಿ ಇಡಬೇಕು ಅಂತಂದ್ರೆ ಕಾನೂನಾತ್ಮಕವಾಗಿ ತಿಳ್ಕೊಂಡಿರ್ಬೇಕು. ಬೆಳ್ತಂಗಡಿಯವರಿಗೆ ಯಾಕೆ ಕಾನೂನ ಸಂಕಟಗಳು ಅಂತಂತಂದ್ರೆ, ಹೋರಾಟ ಅಂದ್ರೆ ಬರೀ ಬೀದಿನ ಇಳಿದು ಮಾಡೋದಂತಲ್ಲ, ಜೊತೆನಲ್ಲಿ ಕಾನೂನಾತ್ಮಕ ಇಂಜೆಕ್ಷನ್ ಕೂಡ. ನನಗೆ ಗೊತ್ತಿಲ್ಲ, ಗಿರೀಶ್ ಮಟ್ಟಣ್ಣವ್ರು ಸ್ವಲ್ಪ ತಲೆ ಓಡಿಸ್ಬೇಕು ಅಂತ ನನಗನ್ಸುತ್ತೆ. ಅಥವಾ ತಲೆ ಇರುವಂತ ವ್ಯಕ್ತಿಗಳನ್ನ ಆ ಬೆಳ್ತಂಗಡಿನಲ್ಲಿ ಒಂದಷ್ಟು ಯಾರಾದರೂ ಕಾನೂನಾತ್ಮಕವಾಗಿ ಗೊತ್ತಿದ್ರೆ ಅವರನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡ್ರೆ ಬೆಳ್ತಂಗಡಿ ಹೋರಾಟಕ್ಕೆ ಒಂದು ಬೆಳಕು ಸಿಗುತ್ತದೆ. ಇಲ್ಲ ಪೊಲೀಸರು ಎತ್ತಾಕೊಂಡು ಹೋಯ್ತಾರೆ, ಆಮೇಲೆ ಒಬ್ಬ ಹೆಣ್ಮಗಳು ಬಾಯಿ ಕಿಚ್ಕೊಂಡು ಕಿಚ್ಕೊಂಡು ಅದನ್ನ ಮಾಧ್ಯಮಕ್ಕೆ ಹೇಳ್ಬೇಕಾಗತ್ತೆ. So when you are constitutionally right, ಒಂದೇ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ. ಒಂದೇ ಒಂದು ಬೆಳ್ತಂಗಡಿಲಿ ಹೋರಾಟ ಮಾಡ್ತಾರೆ, ಒಂದೇ ಒಂದು, ನೀವು 1000 ಜನ ಇರ್ರಿ, 10 ಜನ ಅಡ್ವೊಕೇಟ್ ಮಾಡ್ಕೊಳ್ಳಿ. I am repeating once again, ನೀವು 1000 ಜನ ಹೋರಾಟ ಮಾಡೋಕ್ಕೆ ಅಲ್ಲಿ ಪ್ರತಿದಿನ ಬೆಳ್ತಂಗಡಿಲಿ ಸೇರಿ 10 ಜನ, ಆ 1000 ಜನರಲ್ಲಿ 10 ಜನ ಅಡ್ವೊಕೇಟ್ ಇದ್ರೆ ಆ ಗುಂಪಿಗೆ ಆನೆ ಬಲ ಬರುತ್ತೆ. ಅವ್ರು ಏನ್ ಮಾಡೋದು ಬೇಡ, ಸುಮ್ಮನೆ ಅಡ್ವೊಕೇಟ್ ಆಗಿ ಕೋಟ್ ಹಾಕೊಂಡಿದ್ರು ಕೂಡ ಆನೆ ಬಲ. ಅದನ್ನ ನೀವು ಮಾಡಿದ್ರೆ ನೀವು ಸೇಫು. ನಿಮ್ಮ ಹೋರಾಟದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಡ್ವೊಕೇಟ್ಸ್ ಇದ್ರೆ ಅದಕ್ಕೆ ಬೆಲೆ ಬರುತ್ತೆ. ಪೊಲೀಸರು ಭಯ ಬೀಳದೆ ಅಡ್ವೊಕೇಟ್ಗಳಿಗೆ. ಅಡ್ವೊಕೇಟು ನಿಮ್ ಗುಂಪಲ್ಲಿ ಇರಬೇಕು, ಅಡ್ವೊಕೇಟ್ಗಳು ನಿಮ್ಮ ಗುಂಪಲ್ಲಿ ಇರಬೇಕು, ಅಡ್ವೊಕೇಟ್ಗಳು ನಿಮ್ಮ ಗುಂಪಲ್ಲಿ ಇರಬೇಕು, ಇಲ್ಲ ಅಂದ್ರೆ ನಿಮ್ಮನ್ನು ಎತ್ತಾಕೊಂಡು ಹೋಯ್ತಾರೆ ಪೊಲೀಸರು. ಎತ್ತಕೊಂಡು ಹೋದ್ರು ಪೊಲೀಸರು ನಿಮ್ಮನ್ನ, ಎತ್ತಾಕೊಂಡು ಹೋದ್ರು ಪೊಲೀಸರು ನಿಮ್ಮನ್ನ. This is a systematic way of no challenging the government. ಒಂದು ಸರ್ಕಾರವನ್ನ ಪ್ರಶ್ನೆ ಮಾಡ್ಬೇಕಾದ್ರೆ, ಪೊಲೀಸರನ್ನ ಪ್ರಶ್ನೆ ಮಾಡ್ಬೇಕಾದ್ರೆ ಸಾರ್ವಜನಿಕ ಹಿತಾಸಕ್ತಿ ಎಷ್ಟು ಇಂಪಾರ್ಟೆಂಟು, ಜೊತೆಯಲ್ಲಿ ವಕೀಲರು ಕೂಡ ಅಷ್ಟೇ ಇಂಪಾರ್ಟೆಂಟು. ಬೆಳ್ತಂಗಡಿಯ ಹೋರಾಟದಲ್ಲಿ ವಕೀಲರ I think ನಿರ್ಲಕ್ಷ್ಯನೋ ಅಥವಾ ವಕೀಲರು ಇಲ್ಲದಿರೋ ಕಾರಣ ನಿಮಗೆಲ್ಲ ತೊಂದರೆ ಆಗ್ತಾ ಇದೆ. ಒಂದಷ್ಟು ವಕೀಲರನ್ನ ರಿಕ್ವೆಸ್ಟ್ ಮಾಡಿಕೊಂಡು ನಿಮ್ಮ ಹೋರಾಟದಲ್ಲಿ ಸೇರಿಸಿಕೊಳ್ಳಿ ಅಂತ ಹೇಳುತ್ತಾ, I am sure ನಿಮ್ಮನ್ನು ಯಾರು ಮುಟ್ಟಕ್ಕಾಗಲ್ಲ ಅಂತ. ಬೆಂಗಳೂರಲ್ಲಿ ನಾವು ಕೂಡ ಅಲ್ಲಾಡಿಸ್ತಾ ಇದ್ದೀವಿ, ಅಲ್ಲಾಡ್ಸು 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 ಅಂತ ಆಯ್ತಲ್ಲ ಹಾಡು, ನಮ್ಮ ಇವ್ರದ್ದು ಕಾಶಿನಾಥ್ ಅವ್ರದ್ದು, ಅಲ್ಲಾಡ್ಸು ಅಲ್ಲಾಡ್ಸು, ಏಳು ಬೀಳ್ದ ಅಲ್ಲಾಡ್ಸು, ಪೊಲೀಸವ್ರನ್ನ ಅಲ್ಲಾಡ್ಸು, ಅಲ್ಲಾಡ್ಸೋಕೋರು ನಿಮ್ಮನ್ನ ಎತ್ತಾಕೊಂಡು ಹೋಗ್ಬಿಡೋರೆ. ಅದು ತಪ್ಪು. ಅದಕ್ಕೆ ಏನು ಕಾರಣ ಅಂತಂದ್ರೆ ಒಂದಷ್ಟು ಜನ ಅಡ್ವೊಕೇಟ್ಸ್ ಇದ್ದಿದ್ರೆ ಆ ಹೋರಾಟದಲ್ಲಿ ಈ ಸಮಸ್ಯೆ ಆಗ್ತಾ ಇರಲಿಲ್ಲ ಅಂತ ಹೇಳುತ್ತಾ, ಪೆನ್ನು ಪೇಪರ್ ಮೋಸ್ಟ್ ಇಂಪಾರ್ಟೆಂಟು. ಹೋರಾಟದ ಜೊತೆಯಲ್ಲಿ ಪೆನ್ನು ಪೇಪರ್ ತುಂಬಾ ಇಂಪಾರ್ಟೆಂಟು. 1 ರೂಪಾಯಿ ಕಾ ಪೆನ್ ಅವ್ರ 25 ಪೈಸಾ ಕಾ पेज बहुत कुछ कर सकता है. क्या कर सकता है, करने वालों को ही पता है. घोड़ा है, मैदान है, चलाने वाला चाहिए. ಬೆಳ್ತಂಗಡಿ ಇದೆ, ಹೋರಾಟ ಇದೆ, ಬಟ್ ಆದರೆ ಇದನ್ನ ಕರೆಕ್ಟಾಗಿ ಲೀಡ್ ಮಾಡುವಂಥ ವ್ಯಕ್ತಿ ಇಲ್ಲ ಅಂದಾಗ ಇದೆಲ್ಲ ಆಗುತ್ತೆ. ಮೋಸ್ಟ್ಲಿ ಒಂದಷ್ಟು ಲೀಡರ್ಶಿಪ್ ಅಲ್ಲಿ ಬೇಕಾಗಿದೆ ಅಂತ ಹೇಳ್ತಾ, ಬಟ್ ಸ್ಟಿಲ್ ಇವತ್ತು ಮಾಡಿದಂಥ ಹೋರಾಟ ಚೆನ್ನಾಗಿದೆ, ಬಟ್ ಆದರೆ ಬಲಿಪಶು ಆಗಬಾರ್ದು ಹೋರಾಟ. ಹೋರಾಟ ಯಾವತ್ತೇ ಆಗಿರಲಿ ಅದಕ್ಕೆ ತಾಕತ್ತೆ ಇರಬೇಕು ಅಂತಂದ್ರೆ ಒಂದಷ್ಟು ಜನ ಅಡ್ವೊಕೇಟ್ಸ್ ಇದ್ರೆ ಒಳ್ಳೇದು ಅನ್ನೋದು ನನ್ನ ಭಾವನೆ. I might be wrong also, but still thanks a lot, love you all. Okay, ಸಿಗೋಣ ಮತ್ತೆ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.